Hi ಎಲ್ಲರಿಗೂ ನಮಸ್ಕಾರ. Welcome to my channel. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಇನ್ಸ್ಟಂಟ್ ಆಗಿರೋ ತಾಲಿಪಟ್ಟಿ ಮಾಡಕತ್ತೀನಿ ನೋಡ್ರಿ. ಅದಕ್ಕೆ ಏನೇನು ಬೇಕೋ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ ಬರ್ರಿ. ಇದಕ್ಕೆ ಒಂದು ಗ್ಲಾಸು ಹೆಸರುಬೇಳೆ ತೊಗೊಂಡೆ ನೋಡ್ರಿ. ಹೆಸರುಬೇಳೆ ಬದಲಾಗಿ ಹೆಸರು ಕಾಳನ್ನು ತೊಗೋಬೋದು ನೋಡ್ರಿ. ಒಂದು ಗ್ಲಾಸು ಹೆಸರುಬೇಳೆ ತೊಗೊಂಡು ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕ್ರಿ. ಹೆಸರು ಕಾಳು ತೊಗೋರಿ, ಚಲೋ ಆಗತ್ತೆ ನೋಡ್ರಿ ಹೆಸರು ಕಾಳನ್ನು. ಇದನ್ನು ನೈಟ ನೆನೆಸಿಡ್ಬೇಕು ನೋಡ್ರಿ. ಆಮೇಲೆ ರೇಷನ್ ಅಕ್ಕಿ ತೊಗೊಂಡು ನೋಡ್ರಿ, ಅರ್ಧ ಗ್ಲಾಸು, ಒಂದು ಗ್ಲಾಸು ಹೆಸರುಬೇಳೆ, ಅರ್ಧ ಗ್ಲಾಸು ರೇಷನ್ ಅಕ್ಕಿ ತೊಗೊಂಡು ನೋಡ್ರಿ. ರೇಷನ್ ಅಕ್ಕಿ ನೀರು ಹಾಕಿ ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕ್ರಿ. ವಾಶ್ ಮಾಡಿಕೊಂಡು ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ. ಈ ಥರ ಡಿಫ್ರೆಂಟಾಗಿ ತಾಲಿಪಟ್ಟಿ ಮಾಡ್ಕೊರಿ. ಮತ್ತು ರೇಷನ್ ಅಕ್ಕಿಕಿನ್ನ ಕಡಿಮೆ ಕಡಲೆಬೇಳೆ ನೋಡ್ರಿ, ಇವು ಕಡಲೆಬೇಳೆ ತೊಗೋಬೇಕ್ರಿ. ಹೆಸರುಬೇಳೆ ಒಂದು ಗ್ಲಾಸ್ ತೊಗೊಂಡೀವ್ರಿ, ಅಕ್ಕಿ ಅರ್ಧ ಗ್ಲಾಸು, ಅರ್ಧ ಗ್ಲಾಸ್ಕಿನ್ನ ಕಡಿಮೆ ಕಡಲೆಬೇಳೆ ತೊಗೋಬೇಕು ನೋಡ್ರಿ. ಇಷ್ಟನ್ನು ಹಾಕ್ಕೊಂಡು ನೈಟ್ ಪೂರ ನೆನೆಸಿ ಇಡ್ಬೇಕು ನೋಡ್ರಿ. ಬೆಳಿಗ್ಗೆ ರುಬ್ಕೊಳ್ಳೋಣ ಬರ್ರಿ. ನೆನೆಸಿದ್ದು ಹೆಸರುಬೇಳೆ, ಕಡಲೆಬೇಳೆ, ಅಕ್ಕಿ ನೋಡ್ರಿ ಇವು. ಇವಕ್ಕೆ ಈಗ ಮೂರನ್ನು ಹಾಕ್ಕೊಂಡು ನೋಡ್ರಿ, ಮತ್ತೇನು ಹಾಕ್ಕೊಂಡಿಲ್ಲ ಈಗ. ಇದಕ್ಕೆ ಸ್ವಲ್ಪ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೀನಿ ನೋಡ್ರಿ. ಹಸಿಮೆಣ್ಸಿನ್ಕಾಯಿ ತೊಳ್ಕೊಂಡು ಹಾಕ್ಕೊಂಡೆ ನೋಡ್ರಿ.
ಅಲ್ಲ, ಎಲ್ಲ
ಮತ್ತು ಕೊತ್ತಂಬರಿ ಹಾಕ್ಕೊಂಡೆ ನೋಡ್ರಿ ತೊಳ್ಕೊಂಡು.
ಅವಾಗ ಬಿಡ್ದ ಅವ ಅದೇ ಫೋನ್ ಹಚ್ಚಿದ್ರ ತಿರುಗಿ ಮತ್ತೆ ಎಲ್ಲ ಅವ ಹೆಂಗ ಹೇಳ್ಬೇಕಂದ್ರ
ಕೊತ್ತಂಬರಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ನೋಡ್ರಿ.
ಇವಾಗ ನೀ ಐತಿಲ್ಲ,
ಎಷ್ಟು ಬೇಕೋ ನೋಡ್ಕೊಂಡು ಹಾಕೋರಿ. ಉಪ್ಪು ಹಾಕ್ಕೊಂಡು ಮಿಕ್ಸಿ ಹಾಕ್ಕೊಂಬರೋಣ ಬರ್ರಿ.
ಅದು ಏನು ಒಂದು ಬರೇ ಒಂದು.
ನೋಡ್ರಿ ಈಗ ಯಾವ ಥರ ಆಗೈತೆ ಅಂತೇಳಿ ಸಣ್ಣಗೆ ಹಾಕ್ಕೋಬೇಕು ನೋಡ್ರಿ ಮಿಕ್ಸಿಗೆ. ಆಗ ಮಿಕ್ಸಿಗೆ ಹಾಕ್ಕೊಂಡು ಆಗ ಮಾಡ್ಕೋಬೋದು ರೀ. ಇದನ್ನು ಸ್ವಲ್ಪ ಬೇರೆ ಪಾತ್ರೆಗೆ ತಕ್ಕೋಬೇಕು ನೋಡ್ರಿ. ತಕ್ಕೊಂಡು ಇದು ಜೋಳದ ಹಿಟ್ಟು ನೋಡ್ರಿ. ಜೋಳದ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ಮಿಕ್ಸ್ ಮಾಡಿಕೊಂಡು ನಾನು ಯಾವ ರೀತಿ ಮಾಡಿ ನೋಡ್ರಿ ಆ ಥರ ಮಾಡಿ ಒಂದು ಸಲ ಟ್ರೈ ಮಾಡಿರಿ ನೋಡ್ರಿ ಹೆಂಗಿರುತ್ತೆ ಅಂತ.
ಡಿಫ್ರೆಂಟ್ ಆಗಿರುತ್ತೆ ನೋಡ್ರಿ ಟೇಸ್ಟ್ ಮಾತ್ರ. ಇದಕ್ಕೆ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಹಾಕೋಬೇಕ್ರಿ. ಎಲ್ಲ ಮನೆಯಲ್ಲಿರುವಂಥದ್ದೇನೆ ಹಾಕೊಳಕತ್ತೀನಿ ನೋಡ್ರಿ ನಾನು. ಈ ಥರ ಡಿಫ್ರೆಂಟಾಗಿ ತಾಲಿಪಟ್ಟಿ ಮಾಡ್ಕೊಂಡು ತಿನ್ನಿರಿ. ಕರಿಬೇವು ಹಾಕೊಳಕತ್ತೀನಿ ನೋಡ್ರಿ ಸಣ್ಣಗೆ ಕಟ್ ಮಾಡಿಕೊಂಡು. ಆಮೇಲೆ ಸ್ವಲ್ಪ ಜೀರಿಗೆ ಹಾಕೋಬೇಕ್ರಿ. ಹಾಕ್ಕೊಂಡು ಎಲ್ಲವನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮಿಕ್ಸ್ ಮಾಡಿಕೊಂಡು ನಾನು ತಾಲಿಪಟ್ಟಿ ಯಾವ ರೀತಿ ಹಾಕ್ತೀನಂತ ನೋಡೋಣ್ರಿ. ಕರೆಕ್ಟಾಗಿ ಎಲ್ಲ ಮಿಕ್ಸ್ ಆಗ್ಬೇಕು ನೋಡ್ರಿ. ಇದನ್ನು ಗಿರಣಿಗೆ ಹಾಕಿಸ್ಕೊಂಡು ಹಿಟ್ಟು ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು ರೀ. ನಾ ಏನು ಹಾಕ್ಕೊಂಡಿನಲ್ರಿ, ಹೆಸರು ಕಾಳು ಅಥವಾ ಹೆಸರು ಬೇಳೆ, ಕಡಲೆಬೇಳೆ, ರೇಷನ್ ಅಕ್ಕಿ, ಅದನ್ನು ರೇ ಗಿರಣಿ ಹಾಕಿಸ್ಕೊಂಡು ಹಿಟ್ಟು ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾವಾಗ ಮಾಡ್ಕೋಬೋದು ನೋಡಿರಿ. ನೋಡಿರಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈಗ ಹಿಟ್ಟು ಹಾಕ್ಕೊಂಡು ನಾನು ಯಾವ ಥರ ಮಾಡ್ತೀನಿ ನೋಡಿರಿ ಆ ಥರ ಮಾಡಿರಿ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡಿರಿ. ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಗಟ್ಟಿನೇ ಇರ್ಬೇಕ್ರಿ ಅದು, ಮತ್ತು ತಾಲಿಪಟ್ಟಿ ಸೂಪರಾಗಿ ಬರ್ತಾವೆ ರೀ. ನೀರು ಹಚ್ಕೊಂಡು ಅದನ್ನು ಸ್ವಲ್ಪ ರೌಂಡಾಗ ನಾ ಯಾವ ಥರ ಮಾಡಾಕತ್ತೀನಿ ನೋಡಿರಿ ಅದೇ ಥರ ಮಾಡ್ಕೊರಿ. ಹುಷಾರಾಗಿ ಮಾಡ್ಕೋಬೇಕು ನೋಡಿರಿ. ನೀರು ಹಚ್ಕೊಂಡು ನೀರು ಹಚ್ಕೊಂಡು ಮಾಡ್ಬೇಕು ನೋಡಿರಿ ಸ್ವಲ್ಪ ಆ ಥರ ರೌಂಡಾಗಿ ಮಾಡ್ಕೋಬೇಕ್ರಿ. ತಾಲಿಪಟ್ಟಿ ಮಾತ್ರ ಸೂಪರಾಗಿ ಟೇಸ್ಟಾಗಿರುತ್ತೆ ನೋಡಿರಿ. ಹೊಸ ರೀತಿಯೊಳಗೆ ಮಾಡಿ ತೋರಿಸಿ ನೋಡಿರಿ. ಈ ಥರ ಒಂದು ಸಲ ಟ್ರೈ ಮಾಡಿರಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಮೊಸರು ಜೊತೆಗೆ ತಿನ್ಬೇಕು ನೋಡಿರಿ, ಸೂಪರಾಗಿರುತ್ತೆ. ಚಟ್ನಿ ಬೇಕಂದ್ರೂ ಮಾಡ್ಕೊಂಡು ತಿನ್ಬೋದು ರೀ. ನಾವು ಮೊಸರು ಜೊತೆಗೇನೆ ತಿಂತೀವಿ ನೋಡಿರಿ ಇದನ್ನು ಜಾಸ್ತಿ. ಇದೇ ಥರ ರೀ ನಾವು ಮನೆಯಲ್ಲಿ ಮಾಡೋದು ನೋಡಿರಿ. ಹಂಚೊಳಗನ ಮಾಡ್ಕೋಬೇಕ್ರಿ ಇದನ್ನು, ಕಬ್ಬಿಣದ್ದು ಇರುತ್ತಲ್ರಿ, ಮಸ್ತ್ ಬರ್ತೈತೆ ರೀ ನೋಡಿರಿ. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಏನು ಅಂಟಲ್ಲ ಏನಾಗಲ್ಲ ರೀ, ಮಸ್ತ್ ಅಂದ್ರೆ ಮಸ್ತ್ ಬರ್ತೈತೆ ನೋಡಿರಿ. ನೋಡಿರಿ ಸಖತ್ತಾಗಿ ಬಂತು ನೋಡಿರಿ.
ಇನ್ನೂ ಒಂದು ಹಾಕ್ತೀನಿ ನೋಡ್ರಿ ಈಗ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡ್ರಿ. ಈ ಥರ ಮಾಡಿರಿ. ಹೆಸ್ರು ಕಾಳು ಸ್ವಲ್ಪ ಜಾಸ್ತಿ ಹಾಕೋಬೇಕ್ರಿ. ಬೇಳೆ ಇತ್ತಂದ್ರೆ ಬೇಳೆನೂ ಹಾಕೋರಿ. ನೋಡಿರಿ, ಈ ಥರ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡ ಮಾಡ್ಕೋಬೇಕ್ರಿ, ಇಲ್ಲಾಂದ್ರೆ ಕೈ ಏನಾರ ಹಂಚಿಗೆ ತಾಕ್ತಂದ್ರೆ ಕೈ ಸುಟ್ಟೋಗೋ ಚಾನ್ಸಸ್ ಇರ್ತೈತೆ ರೀ. ನೋಡಿರಿ ಯಾವ ಥರ ಆತಂಥೇಳಿ. ಒಂದನೇದ್ದು ಕರೆಕ್ಟಾಗಿ ಬರಲ್ರಿ, ಅದು ಸ್ವಲ್ಪ ಹಂಚು ಕಾದಿರಲ್ಲಲ್ರಿ. ಆಮೇಲೆ ಹಾಕ್ತಾ ಹಾಕ್ತಾ ಕರೆಕ್ಟಾಗಿ ಬರ್ತಾವೆ ನೋಡಿರಿ. ಇದು ನೀಟಾಗಿ ಬಂತು ನೋಡಿರಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ನೋಡಿರಿ. ಇದೇ ಥರ ಮಾಡಿ ನೋಡಿರಿ ಹೆಂಗಿರುತ್ತಂಥೇಳಿ. ಗಿರಣಿಗೆ ಹಾಕಿಸ್ಕೊಂಡು ಹಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ ಅವಾಗೇನೆ ಕಲಸ್ಕೊಂಡು ಮಾಡ್ಕೋಬೋದು ನೋಡಿರಿ. ಈಸಿಯಾಗಿರುತ್ತೆ. ದಿನ ಒಂದೇ ಥರ ಬೆಳಗ್ಗೆ ತಿಂಡಿಗೆ ಮಾಡಿ ಮಾಡಿ ಬೋರಾಗಿದ್ದರೆ ಈ ಥರ ಮಾಡ್ಕೋರಿ, ಸೂಪರಾಗಿರುತ್ತೆ ನೋಡಿರಿ. ನೋಡಿರಿ ಎಷ್ಟು ಸಖತ್ತಾಗಿ ಬಂತು ನೋಡಿರಿ ಇದು. ನೋಡಿರಿ, ಟೇಸ್ಟ್ ಮಾತ್ರ ಭಾರಿ ಇರ್ತೈತೆ ನೋಡಿರಿ. ನೋಡಿರಿ, ಈ ಥರ ಒಮ್ಮೆ ಮಾಡಿ ನೋಡಿರಿ, ಸಖತ್ತಾಗಿರ್ತೈತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿರಿ, ಮೊಸರು ಜೊತೆಗೆ ತಿನ್ಬೇಕ್ರಿ, ಸೂಪರ್ ಅಂದ್ರೆ ಸೂಪರ್ ಇರ್ತೈತೆ ರೀ. ನಾವು ಮಾತ್ರ ಮೊಸರು ಜೊತೆಗೆ ತಿಂತೀವಿ. ಚಟ್ನಿ ಕೂಡ ಮಾಡ್ಕೊಂಡು ತಿನ್ಬೋದು ರೀ. ಚಟ್ನಿ ಜೊತೆಗೂ ಸೂಪರಾಗಿರುತ್ತೆ ರೀ. Thank you, thanks for watching.